ವಿಚಾರ ಕೂಡ ತಿಳಿದು ಬರ್ತಾ ಇದೆ. ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದ ಅಷ್ಟೊತ್ತಿಗೆ ಈಗಲ್ಟನ್ ರೆಸಾರ್ಟ್ನಿಂದ ನೇರವಾಗಿ ಎಸ್ ರವಿ ಅವರು ಕ್ವೀನ್ಸ್ ರಸ್ತೆಯ ಬೆಂಗಳೂರಿನಲ್ಲಿ ಇರುವಂತಹ ಕ್ವೀನ್ಸ್ ರಸ್ತೆಯ I T ಕಚೇರಿಗೆ ಕೂಡ ತಲುಪ್ತಾರೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಇನ್ನು ದೃಶ್ಯಾವಳಿಗಳಲ್ಲಿ ನೋಡೋದಾದ್ರೆ ಸ್ಮಿತಾ, ಈಗಷ್ಟೇ I T ಅಧಿಕಾರಿಗಳು ಕನಕಪುರದ DKShivakumar ನಿವಾಸದ ಮೇಲೆ ಏನು ಒಂದು ದಾಳಿನ ಮಾಡಿದ್ರು, ದಾಳಿ ಮುಕ್ತಾಯ ಹಂತಕ್ಕೆ ತಲುಪಿದೆ ಅನ್ನೋದು ಮೇಲ್ನೋಟಕ್ಕೆ ತಿಳಿದು ಬರ್ತಾ ಇದೆ. ಈ ದಾಳಿನಲ್ಲಿ ಏನೆಲ್ಲ ದಾಖಲಾತಿಗಳು ಪತ್ತೆ ಆಗಿದೆ ಅನ್ನೋದು ಅಧಿಕಾರಿಗಳು ಸೂಚನೆಯನ್ನ ಅಧಿಕಾರಿಗಳು ನೀಡುವಂತ ಮಾಹಿತಿ ಮೇಲಷ್ಟೇ ಅವಲಂಬಿತವಾಗಿರುತ್ತೆ. ಆದ್ರೆ ಎರಡು ಮೂರು ಸೂಟ್ ಕೇಸ್ಗಳಲ್ಲಿ ಕೆಲ ದಾಖಲಾತಿಗಳನ್ನ ಅಧಿಕಾರಿಗಳು ತಮ್ಮ ವಶಕ್ಕೆ ಪಡೆದುಕೊಂಡು ಜಪ್ತಿಯನ್ನ ಮಾಡಿಕೊಂಡು ಇನೋವಾ ಕಾರ್ನಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಎಲ್ಲ ಸ್ಥಿತಿಗಳನ್ನ ಮಾಡ್ಕೊಳ್ತಾ ಇರುವಂತ ನೇರ ದೃಶ್ಯಾವಳಿಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಸ್ಮಿತಾ. ಕನಕಪುರದಲ್ಲಿ ಇರೋ ಅಂತ DKShivakumar ಅವರ ನಿವಾಸದಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಆರಂಭವಾದಂತ ದಾಳಿ ಈಗಷ್ಟೇ ಮುಕ್ತಾಯ ಹಂತಕ್ಕೆ ತಲುಪಿದೆ. ಆದ್ರೆ ವಿಧಾನ ಪರಿಷತ್ ಸದಸ್ಯರಾಗಿರುವಂತ ಎಸ್ ರವಿ ಅವರ ಮನೆಯ ಮೇಲೆ ನಡೆದಿರುವಂತ I T ದಾಳಿ ಈ ತನಕ ಇನ್ನೂ ಮುಕ್ತಾಯವಾಗಿಲ್ಲ. ಈಗಷ್ಟೇ DKShivakumar ಅವರ ನಿವಾಸದಲ್ಲಿ ಅಧಿಕಾರಿಗಳು ದಾಳಿಯನ್ನ ನಡೆಸಿ ಏನೆಲ್ಲ ಒಂದು ದಾಖಲಾತಿಗಳನ್ನ ತೆಗೆದುಕೊಂಡಿದ್ದಾರೋ ಅದನ್ನ ಕಾರ್ನಲ್ಲಿ ಇಟ್ಕೊಳ್ತಾ ಇದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ದಾಖಲಾತಿಗಳನ್ನೆಲ್ಲ ತಗೊಂಡು ನೇರವಾಗಿ ಬೆಂಗಳೂರಿನ ಕ್ವೀನ್ಸ್ ರಸ್ತೆಯಲ್ಲಿ ಇರುವಂತ ಆದಾಯ ತೆರಿಗೆ ಕಚೇರಿಗೆ ತಲುಪ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಈಗಾಗಲೇ ಸಿಗ್ತಾ ಇದೆ. ಸಾಕಷ್ಟು ಬಿಗಿಯಾದಂತಹ ಬಂದೋಬಸ್ತ್ನಲ್ಲಿ D K Shivakumar, D K Suresh ಹಾಗೆ ಎಸ್ ರವಿ ಅವರ ಮನೆಗಳ ಮೇಲೆ I T ಅಧಿಕಾರಿಗಳು ಬೆಳಗ್ಗೆಯಿಂದಲೂ ದಾಳಿಯನ್ನ ನಡೆಸ್ತಾರೆ. ಈಗ ಬಂದಿರುವಂತಹ ಮಾಹಿತಿಯ ಪ್ರಕಾರ ಸಾತನೂರು, ಹಾರೋಹಳ್ಳಿ ಜೊತೆಗೆ ಹಲಗೂರಿನಲ್ಲಿ ಕೆಲವೊಂದು ದಾಖಲಾತಿಗಳು ಎಸ್ ರವಿ ಅವರ ಹೆಸರಿನಲ್ಲಿ ಇದ್ದು ಅದೆಲ್ಲ I T ಅಧಿಕಾರಿಗಳ ಕೈವಶ ಆಗಿದೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಈಗ DKShivakumar ಅವರ ಕನಕಪುರ ನಿವಾಸದ ಮೇಲೆ I T ಅಧಿಕಾರಿಗಳು ನಡೆಸಿದಂತ ದಾಳಿ ಮುಕ್ತಾಯವಾಗಿ ಇನ್ನೇನು ಕಾರ್ನಲ್ಲಿ ಕೆಲ ದಾಖಲಾತಿಗಳನ್ನ ಇಟ್ಕೊಂಡು ನೇರವಾಗಿ ಬೆಂಗಳೂರಿನ ಕಡೆ ಹೋಗುವಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ ಸ್ಮಿತಾ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇನೋವಾ ಕಾರ್ ಏನು DKShivakumar ಅವರ ಕನಕಪುರ ನಿವಾಸ ಇತ್ತು, ಅಲ್ಲಿಂದ ನೇರವಾಗಿ ಬೆಂಗಳೂರು ಕಡೆ ತೆರಳಲಿದ್ದು ಯಾವೆಲ್ಲ ಒಂದು ದಾಖಲಾತಿಗಳನ್ನ I T ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ ಅನ್ನೋದು ನಂತರವಷ್ಟೇ ಬೆಳಕಿಗೆ ಬರಬೇಕಾಗಿದೆ ಸ್ಮಿತಾ. ಇನ್ನೇನು ಅಧಿಕಾರಿಗಳು ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರಿನ ಕಡೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಕನಕಪುರದ ನಿವಾಸದ ಮೇಲೆ ನಡೆದಂತ I T ದಾಳಿ ಏನಿದೆ ಅದು I T ದಾಳಿ ಮುಕ್ತಾಯವಾಗಿ ಇನ್ನೇನು ಅಧಿಕಾರಿಗಳು ಹೊರಡುವಂತ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ ಸ್ಮಿತಾ. ನನ್ನ ಹಿಂದ್ಗಡೆ ನೋಡಬಹುದು, ಕಾರ್ನಲ್ಲಿ ಅಧಿಕಾರಿಗಳು ತಗೊಂಡಿರೋ ಅಂತ ದಾಖಲಾತಿಗಳನ್ನ ನೇರವಾಗಿ ಬೆಂಗಳೂರಿನ ಕಡೆ ತೆಗೆದುಕೊಂಡು ಹೋಗೋಕೆ ಸರ್ವಸನ್ನದ್ಧರಾಗ್ತಾ ಇದ್ದಾರೆ ಸ್ಮಿತಾ.
ರೈಟ್.